ಕಾಣ್ತಾ ಇದ್ದೀವಿ ಎಲ್ಲರೂ. ಬಿರು ಬಿಸಿಲ ನಡುವೆ, ಭೂಮಿಯ ಜಳಜಳಿಸುವ ಶಾಖದ ನಡುವೆ ಅರಳಿ ನಿಂತ ಹೂಗಳು, ಹೂಗಳನ್ನು ಬಿಟ್ಟು ನಳನಳಿಸುತ್ತಿರುವ ಸಸಿಗಳು, ಗಿಡಗಳು, ಕಾಯ್ಬಿಟ್ಟ ಗಿಡಗಳು. ಬಿಸಿಲ ನಡುವೆ ಜೀವ, ಬಿಸಿಲ ನಡುವೆ ಜೀವ, ಭೂಮಿಯ ಧಗೆಯ ನಡುವೆ ಜೀವ. ಆದರೆ ಭಾವವ ಬಿಟ್ಟಿವೆಯೇ? ಭಾವವಿಲ್ಲದ ಬದುಕು ಜೀವ ಇರುವುದಕ್ಕಿಂತ ಕಡೆ. ಹಾಗಾದರೆ ಬದುಕಿನ ಜೀವಾಳ ಈ ಬಿರುಬಿಸಿಲ ಭೂಮಿ, ಕಾದು ನಿಂತ ಧಗೆಯ ಭೂಮಿಯನ್ನು ನೋಡಿ ಕಲಿಯಬೇಕು. ಸಕಲ ಜೀವಿಗಳು ಬಿಸಿಲಲ್ಲೂ ಬದುಕಲೇಬೇಕು. ಬದುಕು ಅರಳುವುದು ಕಾವಿನ ನಡುವೆ, ಕಷ್ಟಗಳ ನಡುವೆ. ಮಾನವ ಕಲಿಯಬೇಕಾದ್ದು ಬಹಳಷ್ಟಿದೆ. ಬಿಸಿಲಲ್ಲಿ ತಂಪು ಹುಡುಕುವ ಜೀವಿಗಳು, ಬದುಕು ಕಟ್ಟಿಕೊಳ್ಳಲು ಹಾತೊರೆಯುವ ಜೀವಿಗಳು, ಕಷ್ಟದ ನಡುವೆ ಅರಳಿ ನಿಂತ ಬದುಕು, ಇದುವೇ ಜೀವನದ ಅರ್ಥ, ಜೀವನದ ಜೀವಾಳ. ನೆನಪಿರಲಿ, ಕಷ್ಟಗಳ ನಡುವೆ ಅರಳಿದ ಬದುಕೇ ನಿಜವಾದ ಬದುಕು. Have a nice day. Thank you.